ನಾಪೋಕ್ಲು ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಹರಾಜು ಪ್ರಕ್ರಿಯೆ ಪಂಚಾಯಿತಿ ಸಭಾಂಗಣದಲ್ಲಿ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಹರಾಜಿನ ಮೊದಲನೇ ಭಾಗವಾದ ಮಾರುಕಟ್ಟೆ ಸುಂಕ ಎತ್ತಾವಳಿ ಸರ್ಕಾರಿ ಬಿಡ್ಡು 12,84,000ಕ್ಕೆ 4 ಜನ ಬಿಡ್ಡುದಾರರ ಮಧ್ಯ ನಡೆದ ಪೈಪೋಟಿಯಲ್ಲಿ 15,15,120 ರುಗಳಿಗೆ ಹರಾಜು ಮಾಡಲಾಯಿತು. ಹರಾಜಿನ ಎರಡನೇ ಭಾಗವಾದ ವಾಹನ ಸುಂಕ ಎತ್ತಾವಳಿ ಲೈಸೆನ್ಸ್ 1ಕ್ಕೆ ಸರ್ಕಾರಿ ಬಿಡ್ಡು 60,250ರಲ್ಲಿ 61,100ಕ್ಕೆ ಹರಾಜು ಮಾಡಲಾಯಿತು. ಹಸಿಮೀನು ಮಾರಾಟದ 2 ಲೈಸೆನ್ಸ್ ಸರ್ಕಾರದ ಬಿಡ್ಡುವರೆಗೆ ಬಾರದೇ ಇರುವುದರಿಂದ ಇದನ್ನು ಮುಂದೂಡಲಾಯಿತು. ಹಂದಿ ಮಾಂಸ ಮಾರಾಟ ಮಳಿಗೆ ಎತ್ತಾವಳಿಗೆ ಯಾರು ಬಿಡ್ಡುದಾರರು ಇಲ್ಲದ ಕಾರಣ ಮುಂದೂಡಲಾಯಿತು. ಹರಾಜು ಪ್ರಕ್ರಿಯೆ ಸಭೆಯಲ್ಲಿ ಅಭಿವೃದ್ಧಿ ಅಧಿಕಾರಿ ಅಶೋಕ್, ಪಂಚಾಯಿತಿ ಸದಸ್ಯ ಕೆಎ ಇಸ್ಮಾಯಿಲ್ ಹಾಗೂ ಇತರರು ಉಪಸ್ಥಿತರಿದ್ದರು.
ನಾಪೋಕ್ಲು ಗ್ರಾಮ ಪಂಚಾಯಿತಿಯ 2023-24ನೇ ವರ್ಷಕ್ಕೆ ಒಂದು ಟೆಂಡರ್ ಪ್ರಕ್ರಿಯೆ ಇಂದು ನಡೆಯಿತು. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಟೋಟಲ್ 8 ಟೆಂಡರ್ಗಳಿತ್ತು. ಸಂತೆ ವಸೂಲಾತಿ ಇತ್ತು. ಸಂತೆ ವಸೂಲಾತಿಗೆ 4 ಜನ EMD ಪಾವತಿಸಿದ್ರು. 4 ಜನರಲ್ಲಿ ಅಯ್ಯಪ್ಪ ಅಂತ ಹೇಳುವವರು 12,84,000ಕ್ಕೆ EMD ಕರೆದಿದ್ದಾರೆ. ಅಂದರೆ 23-24ನೇ ಸಾಲಿಗೆ 12,83,800ಕ್ಕೆ ಹೋಗಿತ್ತು. ಈ ವರ್ಷ 12,84,000, ಅಂದರೆ 200 ರೂಪಾಯಿ ಲಾಭ ಬಂದಿದೆ ಅದರಲ್ಲಿ. ಮತ್ತು ವಾಹನ ಶುಲ್ಕ ಇತ್ತು. ವಾಹನ ಶುಲ್ಕ ಕಳೆದ ವರ್ಷ 60,250ಕ್ಕೆ ಹೋಯಿತು. ಈ ವರ್ಷ 61,100 ರೂಪಾಯಿಗೆ ವಾಹನ ಶುಲ್ಕ ಹೋಗಿದೆ. ಅಂದರೆ ಸಿ ಅಹಮದ್ ಅನ್ನೋರು ತಗೊಂಡಿದ್ದಾರೆ, 850 ರೂಪಾಯಿ ಲಾಭ ಬಂದಿದೆ. ಆನಂತರ ಹಸಿಮೀನಿನ ಹಕ್ಕು 2 ಇತ್ತು. ಅದರಲ್ಲಿ 2 ಹಕ್ಕುಗಳು ಕೂಡ ಯಾರು ಭಾಗವಹಿಸದೆ ಕರೆಯದೇ ಇದ್ದ ಕಾರಣ 2 ಹಕ್ಕುಗಳನ್ನು ಕೂಡ ಮುಂದೂಡಲಾಯಿತು. ಮತ್ತು ಕುರಿ ಮಾಂಸದ ಹಕ್ಕಲ್ಲಿ ಟೋಟಲ್ 2 ಅಂಗಡಿಗಳಿತ್ತು. 2 ಅಂಗಡಿಗಳಲ್ಲಿ ಒಂದನೇ ಅಂಗಡಿಗೆ ಕಳೆದ ವರ್ಷ 1,39,200 ರೂಪಾಯಿ ಮಾಡಲಾಯಿತು. ಅದರಲ್ಲಿ ಈ ವರ್ಷ 7 ಲಕ್ಷಕ್ಕೆ ಹೋಯಿತು. ನಿಸಾರ್ ಅವರು 7 ಲಕ್ಷಕ್ಕೆ ಕರೆದಿದ್ದಾರೆ. ಅಂದರೆ ಲಾಭ ಅಂತ ಹೇಳಿದ್ರೆ 5,60,800 ರೂಪಾಯಿ ಲಾಭ ಬಂದಿದೆ. ಮತ್ತು ಕುರಿ ಮಾಂಸ ಹಕ್ಕು ಎರಡನೇ ಇದರಲ್ಲಿ ಕಳೆದ ವರ್ಷ 2,50,100ಕ್ಕೆ ಹೋಗಿತ್ತು. ಈ ವರ್ಷ ಅಶ್ರಫ್ ಅಂತ ಹೇಳುವವರು 8 ಲಕ್ಷಕ್ಕೆ ಕರೆದಿದ್ದಾರೆ. ಅದರಲ್ಲಿ 5,49,900 ರೂಪಾಯಿಯನ್ನು ಮಾಡಲಾಗಿದೆ. ಮತ್ತು ಕೋಳಿ ಮಾರಾಟ ಒಂದು ಲೈಸೆನ್ಸಿಗೆ ಕಳೆದ ವರ್ಷ 55,100 ಇತ್ತು. ಈ ವರ್ಷ 66,000ಕ್ಕೆ ಹೋಗಿದೆ, 990 ರೂಪಾಯಿ ಲಾಭ.
ಇದೇ ಸಂದರ್ಭ ಪಂಚಾಯಿತಿ ಆಡಳಿತ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಮಾತನಾಡಿದ ಬಿಡ್ಡುದಾರ ಇಮ್ರಾನ್, ಈ ಗ್ರಾಮ ಪಂಚಾಯಿತಿ ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಪಂಚಾಯಿತಿ ಸದಸ್ಯರೇ ಒಳ ಒಪ್ಪಂದ ಮಾಡಿಕೊಂಡು ಬೇನಾಮಿ ಹೆಸರಿನಲ್ಲಿ ಅಕ್ರಮವಾಗಿ ಮೀನು ಮಾಂಸ ಲೈಸೆನ್ಸ್ ಪಡೆದುಕೊಂಡು ದುಪ್ಪಟ್ಟು ಬೆಲೆಗೆ ವ್ಯಾಪಾರ ಮಾಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಮತ್ತೊಬ್ಬ ಬಿಡ್ಡುದಾರ ಮಸೂದ್ ಮಾತನಾಡಿ, ನಾಪೋಕ್ಲು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಇಂತಹ ದುರಾಡಳಿತವನ್ನು ವಿರೋಧಿಸಿ ನಾವು ಉಗ್ರ ಹೋರಾಟ ಮಾಡಿ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿಯಲಾಗುವುದು ಎಂದು ಎಚ್ಚರಿಸಿದರು.
ಗ್ರಾಮ ಪಂಚಾಯತಿ ಟೆಂಡ್ರು ಕರೆಯುವಂತಹ ದಿನ. ಇಲ್ಲಿ ಬಂದು ನಾವು EMD ಒಂದು ದಿವಸ ಮುಂಚೆಲೆ ಕಟ್ಟಿ ಕೂತಿರುವಾಗ ಟೆಂಡ್ರು ಫುಲ್ಲು ಎಲ್ಲ ಒನ್ ಸೈಡ್ ಆಗ್ತಾ ಇದ್ದೇವೆ. ಮೆಂಬರ್ಗರೇ ಮೇನ್ ಲೈಸೆನ್ಸ್ ಆಗಲಿ ಮೆಂಬರ್ ಅವರೇ, ಹಾಗೂ ಇಲ್ಲಿ ರಸ್ತೆ ಕೆಲಸ ಆಗಲಿ ಕಾಮಗಾರಿ ಒಂದು ಪಂಚಾಯತಿ ಮೆಂಬರ್ ಅವರೇ,
ಕಾಮಗಾರಿಗೆ
ಮೆಂಬರ್ ಅವರೇ ಮೀನು ಮಾರೋದು.
ಮೆಂಬರ್ ಅವರೇ ಮೀನು ಮಾರೋದು ಎಲ್ಲ ಒಳಗಡೆ ಒಳಗಡೆನೆ
ಮೆಂಬರ್ ಅವರೇ ಬೇನಾಮಿ ಹೆಸರಿನಲ್ಲಿ ಮೀನು ಮಾಡ್ತಿದ್ದಾರೆ. ಯಾರಿಗೆ ಬೇರೆ ಯಾರಿಗೂ ಟೆಂಡರ್ ಕೊಡ್ತಾ ಇಲ್ಲ ಇವರು. ಪಂಚಾಯತಿ ಮೆಂಬರ್ ಅವರು ಏನ್ ಮಾಡ್ತೀವಿ ಅಂದ್ರೆ ಅವರವರೇ ಒಳ ಒಪ್ಪಂದ ಮಾಡಿ ಕಾಮಗಾರಿಗೆ ಆಗಲಿ ಟೆಂಡರ್ ಆಗಲಿ ಏನೇ ಆಗಲಿ ಎಲ್ಲ ಅವರವರೇ ಒಳ ಒಪ್ಪಂದದಲ್ಲಿ ಮಾಡ್ತಿದ್ದಾರೆ. ಪಬ್ಲಿಕ್ಕಿಗೆ ಇಲ್ಲಿ ಪಂಚಾಯತಿಯಲ್ಲಿ ಕೇಳಿದ್ರೆ ನ್ಯಾಯ ಸಿಗ್ತಾ ಇಲ್ಲ.
ಪಂಚಾಯತಿ ಬೆರಂಗೆ ಇಲ್ಲ, ನಾವು
ಸದಸ್ಯರು ಅವರು ಬೇನಾಮಿ ಹೆಸರಲ್ಲಿ ತೆಗಿತಾ ಇದ್ದಾರೆ, ಬೇರೆ ಯಾರಿಗೂ ಇಲ್ಲಿ ಬಿಟ್ಟು ಕೊಡ್ತಾ ಇಲ್ಲ. ಅವರು ಒಳಗೊಳಗೆ ಒಪ್ಪಂದ ಅವರೇ ಮೆಂಬರ್ ಅವರೆಲ್ಲ ಒಪ್ಪಂದ ಮಾಡ್ಬಿಟ್ಟು ಅವರ ಒಳಗೆ ಅವರವರೇ ತೆಗಿತಾ ಇದ್ದಾರೆ, ಬೇರೆ ಯಾರಿಗೂ ಕೊಡ್ತಾನೂ ಇಲ್ಲ. ನಾವು ಕೇಳಿದಾಗ ಅವರು ಒಳ ಒಪ್ಪಂದ ಮಾಡಿ ಅವರು ಇದು ಮಾಡ್ತಿದ್ದಾರೆ. ಹೌದೌದು, ಅವ್ರು ಸಾರ್ವಜನಿಕರು ಹೇಳ್ತಿರೋದು ನಿಜಾನೇ.
ಸತ್ಯವೇ.
ಅವೆಲ್ಲ ಪಂಚಾಯತಿ ಮೆಂಬರ್ ಅವರೇ ಒಳ ಒಪ್ಪಂದ ಬೇನಾಮಿ ಹೆಸರಲ್ಲಿ ತೆಗಿತಿದ್ದಾರೆ. ನಾವು ಕಟ್ಟಿದ್ದೀವಿ MD, ನಮಗೆ ಅಲ್ಲಿ ಕೇಳ್ತಿದ್ದೀವಿ, ನಾವು ಅವ್ರು ಕೊಡ್ತಾ ಇಲ್ಲ. ಅವರು ಲೈಸೆನ್ಸ್ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ, ಅವ್ರು ಮಾಡ್ತಾ ಇಲ್ಲ.
ಪಂಚಾಯತಿ
ಪ್ರತಿ ವರ್ಷವೂ ನಾವು ಕೊಡ್ತಾ ಇದ್ದೀವಿ, ಯಾವ ವರ್ಷನೂ ಮಾಡಿಲ್ಲ, ಈ ವರ್ಷನೂ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿಲ್ಲ. ಸುಮ್ಮನೆ ಕೊಟ್ಟು ಮತ್ತೆ ಯಾವ ಪ್ರಯೋಜನವೂ ಇಲ್ಲ ನಮಗೆ,
ಇಲ್ಲಿ ಎಲ್ಲ ಮೆಂಬರ್ ಅವರು ಬೇನಾಮಿ ಹೆಸರಲ್ಲಿ ಮಾಡ್ಕೊಳ್ತಾರೆ. ನಾವು ಎಷ್ಟೇ ಅಪ್ಲಿಕೇಶನ್ ಕೊಟ್ಟರು ಇಲ್ಲಿ ಏನು ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ಮತ್ತೆ ನಾವು ಕೊಟ್ಟು ಬಿಟ್ಟು ಪ್ರಯೋಜನ ಇಲ್ಲ.
ಮುಂದೆ ಏನು ಮಾಡ್ತೀರಿ?
ಮುಂದೆ ಏನ್ ಮಾಡೋದು? ಹೋರಾಟ ಮಾಡ್ತೀವಿ ನಾವು.
ಹೋರಾಟ ಮಾಡ್ತೀವಿ,
ಮುಂದೆ ನಾವು ಹೋರಾಟ ಮಾಡ್ತೀವಿ. ಇವರು ಟೆಂಡರ್ ಮಾಡಿ ಲೈಸೆನ್ಸ್ ಕೊಟ್ಟಿಲ್ಲ ಅಂದ್ರೆ
20 ಲಕ್ಷಕ್ಕೆ ನಾವು ಲೈಸೆನ್ಸ್ ತಗೊಂಡ್ರು ಒಂದು ಮಳಿಗೆನೂ ಇಲ್ಲ, ಪಂಚಾಯತ್ ಅವರು ಮಳಿಗೆನೂ ಕೊಡ್ತಾ ಇಲ್ಲ.
ಹೋರಾಟ ಮಾಡ್ತೀವಿ ಅಷ್ಟೇ.
ನಾವು ಸುಮ್ಮನೆ ಅಮೌಂಟ್ ಕಟ್ಟೋದು ಬರೋದಷ್ಟೇ.
ಇದೇ ತರ ಇವರು ಮುಂದುವರೆದ್ರೆ ನಾವು ಪಂಚಾಯತ್ಗೆ ಬೀಗ ಹಾಕಬೇಕಾಗ್ತದೆ. ಪಬ್ಲಿಕ್ ಎಲ್ಲ ಸೇರ್ಬಿಟ್ಟು, ಎಲ್ಲ ಜನಗಳು ಸೇರ್ಬಿಟ್ಟು ಪಂಚಾಯತ್ಗೆ ಬೀಗ ಹಾಕೋ ತೀರ್ಮಾನ ನಾವು ಮಾಡ್ಬೇಕು ಅಂತ ಇದ್ದೀವಿ. ನೋಡೋ ಮುಂದೆ ಏನಾಗ್ತದೆ.
ಹೆಸರು?
ಇಮ್ರಾನ್.
ಮಸೂದ್.